ಯಾರೋ ನೀನು? ಪರಿಚಯ ಇಲ್ಲದವರ ಮನೆಯಲ್ಲಿ ಬಂದು ಹೊರ ಎಂಗಳಿಯರ ಜೊತೆ ಮಾತನಾಡಲು ಇದೇನು ವೇಶ್ಯೆಯರ ಮನೆಯಲ್ಲ.
ಎಡೆಯನ್ನು ಚಚ್ಚಿಸಿಕೊಂಡು ಅರಗಾಯವಾದ ಸರ್ಪ ತಾವ.
ಹೌದು, ನಾನೇ. ನೀನೇಕೆ ಬಂದೆ? ಮೊದಲು ಬೊಗಳು.
ಹಣದ ಸಹಾಯ ಕೇಳಲು ದಯಾನಂದ ಶ್ರೀಮಂತರ ಹತ್ತಿರ ಬಂದಿದ್ದೆ.
ಯಲ ಬಡ ಭಿಕಾರಿ ಕೃಷ್ಣ, ಭಿಕಾರಿ ವೇಷ ಹಾಕಿಕೊಂಡು ಬಡವ ಹಿಂದುಳಿದವ ಎಂದು ಬಂದು ಕೇಳಿದವರಿಗೆಲ್ಲ ಹಣ ಕೊಡಲು ಇದೇನು ಕುಬೇರನ ಮನೆಯಲ್ಲ. ಇಲ್ಲಿ ಬ್ಯಾಂಕ್ ಅಥವಾ ಕಂತ್ರಿ ನೋಟಿನ ಮಿಷನ್ ಇಟ್ಟಿಲ್ಲ. First get out. ಹೆಚ್ಚು ಹೊತ್ತು ಇಲ್ಲೇ ನಿಂತಾರೆ ಒದ್ದು ಪೊಲೀಸರಿಗೆ ಕೊಡಬೇಕಾದೀತು.
ತೆಗೆದುಕೋ ಕೃಷ್ಣ, ಐದು ಸಾವಿರ ಇದೆ, ಜೋಪಾನವಾಗಿಟ್ಟುಕೋ.
ದಯಾನಂದ್, ಕೇಳಿದವರಿಗೆಲ್ಲ ದಾನ ಕೊಡಲು ಈಗ ಈ ಲಕ್ಷ್ಮಿ ನನ್ನವಳು. ನನ್ನ ಅಪ್ಪಣೆ ಇಲ್ಲದೆ ನೀನೇನಾದರೂ ಈ ಮನೆಯಲ್ಲಿ ಹಿರಿತನ ಮಾಡಿದರೆ ಮುಂದೆ ನೀನು ಕೂಡ ಇವನ ಹಾಗೆ ಮತ್ತೊಬ್ಬರ ಬಳಿ ಕೈವಡ್ಡಿ ನಿಲ್ಲಬೇಕಾಗುತ್ತದೆ ಜೋಕೆ.
ನಾಟಕ, ನೀನಿಷ್ಟು ಕಠೋರ ಹೃದಯದವ.
ಎಂದು ನನಗೆ ತಿಳಿದಿರಲಿಲ್ಲ. ಇಂದಿನ ವಿದ್ಯಾವಂತ ಯುವಕರೇ ನಾಳಿನ ನಮ್ಮ ನಾಡಿನ ಹಿರಿಯರು. ನಾನು ಕೊಡ್ತಿರುವ ಹಣ ದುರುವಿನ ಯೋಗ್ಯಕ್ಕೆಲ್ಲ, ಒಳ್ಳೆಯ ಕೆಲಸಕ್ಕೆ. ಅದಕ್ಕಾಗಿ ಬಸವಣ್ಣನವರು ಹೇಳಿದ್ದಾರೆ, ಸಿರಿ ಬಂದ ಕಾಲಕ್ಕೆ ಕರೆದು ದಾನ ಮಾಡೆಂದು.
ಇವನು ಕಲಿಯುಗದ ದಾನಸುರ ಕರ್ಣ. ನೋಡು, ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯದಕ್ಕೆಂದರು ನನ್ನ ದೃಷ್ಟಿಯಲ್ಲಿ ಕೆಟ್ಟದಕ್ಕೆಂದೇ ಕಾಣುತ್ತದೆ. ಇಂಥ ಭಿಕಾರಿಗಳು ಇದೇ ರೀತಿ ವೇಷ ಹಾಕಿಕೊಂಡು ಕಂಡ ಕಂಡ ಹೆಣ್ಣುಗಳನ್ನ ಕೆಣಕುತ್ತಾ ಕುಡಿದ ಮತ್ತಿನಲ್ಲಿ ಮೋಜು ಮಸ್ತಿ ಮಾಡಿ ಮತ್ತೆ ಹಣ ತೀರಿದ ಬಳಿಕ ಕೊಲೆ, ಸುಲಿಗೆ, ದರೋಡೆ, ಜೇಬುಗಳ್ಳತನ ಇಂಥ ಸಾಹಸದ ಕೆಲಸಕ್ಕೆ ಕೈ ಹಾಕುತ್ತಾರೆ. ಸಿಕ್ಕು ಬಿದ್ದರೆ ಒದೆ ತಿನ್ನಲು ತಯಾರಾಗಿರುತ್ತಾರೆ ಈ ಬಡ ಭಿಕಾರಿಗಳು.
ಮಿಸ್ಟರ್ ನಾಗರಾಜ್, ದಯವಿಟ್ಟು ವಿದ್ಯಾವಂತ ಯುವಕರಿಗೆ ಮರ್ಯಾದೆ ಕೊಟ್ಟು ಮಾತನಾಡಿ. ಎಲ್ಲರೂ ನಿನ್ನ ಹಾಗೆ ಇರುವುದಿಲ್ಲ. ಒಂದು ವೇಳೆ ವಿದ್ಯಾವಂತರು ಮನಸ್ಸು ಮಾಡಿದರೆ ಏನೆಲ್ಲ ಮಾಡಲು ಸಾಧ್ಯ. ನನ್ನ ಶಾರದೆಯ ಮುಂದೆ ನಿನ್ನ ಲಕ್ಷ್ಮಿ ತುಣ ಸಮಾನ ಎನ್ನುವುದನ್ನು ಮರೆಯಬೇಡ.
ಇವನು ಕಲಿಯುಗದ ದಾನಸೂರ ಮತ್ತು ಇವನು ಕವಿರತ್ನ ಕಾಳಿದಾಸನಂತೆ. ಇವನಿಗೆ ಶಾರದೆ ಒಲಿಯುತ್ತಾಳಂತೆ, ಒಲಿಯುತ್ತಾಳೆ.
ನಾಗರಾಜ, ಒಂದು ಹೆಂಡು ಮಣ್ಣು ಇವು ಮೂರು ವಸ್ತುಗಳ ಪರದೇನೆ ಇಲ್ಲದ ಬ್ರೇಕ್ ಇಲ್ಲದ ಗಾಡಿ ಇದ್ದಂತೆ ಯಾವ ಜಾಗದಲ್ಲಿ ಹೋಗಿ ನಿಲ್ಲುತ್ತದೆಯೋ ಹೇಳುವುದಕ್ಕೂ ಆಗುವುದಿಲ್ಲ. ದಯಮಾಡಿ ಆ ಹಣ ಕೊಟ್ಟು ಬಿಡು.
ನೀ ಹೇಳಿದಂತೆ ಕೇಳಿಕೊಂಡು ಬಿದ್ದಿರಲು ನಾ ಈ ಮನೆಯ ಆಳಲ್ಲ, ನಾನೀಗ ಈ ಮನೆಯ ಮಾಲೀಕ.
ಹೆಚ್ಚಿಗೆ ಉಪದೇಶ ಹೇಳ ಹತ್ತಿದರೆ ನನ್ನ ಪಿತ್ತ ನೆತ್ತಿಗೇರುತ್ತದೆ. ನೀನು ಕೂಡ ಇವನಂತೆ ಭಿಕ್ಷೆ ಬೇಡಬೇಕಾದೀತು. ಬಲು ಚೋಚೆ.
ಭಿಕ್ಷೆ ಬೇಡಲು ನಾನೇನು ಬಿಕಾರಿಯಲ್ಲ. ನನ್ನ ತಂದೆಯವರು ಸಾಕಷ್ಟು ಗಳಿಸಿದ ಆಸ್ತಿ ನಿನಗೆ ದಾನ ಕೊಟ್ಟಿದ್ದೇನೆ. ವಿಚಾರಿಸಿ ಮಾತನಾಡು.
ನೀನೇನು ನನಗೆ ಬಡವ ಭಿಕಾರಿಯನ್ನು ಆಸ್ತಿಯನ್ನು ದಾನವಾಗಿ ಕೊಟ್ಟಿಲ್ಲ. ವಯಸ್ಸಿಗೆ ಬಂದ ನಿನ್ನ ತಂಗಿ ವಿಧವೆ ಮನೆಯಲ್ಲಿರುವುದರಿಂದ ಮುಂದೆ ನಿನ್ನ ಮನೆತನಕ್ಕೆ ಕುಂದು ಬರಬಹುದೆನ್ನುವ ಉದ್ದೇಶವನ್ನಿಟ್ಟುಕೊಂಡು ನನ್ನ ಕೊರಳಿಗೆ ಅವಳನ್ನ ಕಟ್ಟಿ ಆಸ್ತಿ ಕೊಟ್ಟಿರುವೆ. ಜ್ಞಾಪಕದಲ್ಲಿಟ್ಟುಕೊಳ್ಳಲೇ ದಯಾನಂದ.
ನೀನೇನಂದೆ? ನನ್ನ ತಂಗಿ ಘನತೆ ಗೌರವಕ್ಕೆ ಕುಂದು ಬರಲು ಸೂಳೆ ಎಂದು ತಿಳಿದಿರುವೆಯಾ? ಬೀದಿ ಬಿಕಾರಿ ನಿನ್ನನ್ನು ತಂದಿಟ್ಟುಕೊಂಡಿದ್ದು ಬೀದಿ ನಾಯಿ ಕರೆದು ಭೃಷ್ಟ.
ಸರ್, ಸರ್, ನನಗೋಸ್ಕರ ನೀವೇಕೆ ಸಂಸಾರದಲ್ಲಿ ವಿರಸ ಹುಟ್ಟಿಸಿಕೊಳ್ಳುವರೇ? ನಾನೇ ಹೊರಟು ಹೋಗುತ್ತೇನೆ ಸರ್, ಕೊಡುತ್ತೇನೆ ಸರ್, ನಮಸ್ಕಾರ.
ಬರಗೈಯಿಂದ ಒಂದೆಜ್ಜೆ ಮುಂದಿಟ್ಟರೆ ನನ್ನ ಆಣೆ. ಹ್ಞೂ ನಾಗರಾಜ, ಹಣ ಕೊಡುವೆಯೋ ಅಥವಾ ಇಲ್ಲವೋ?
ಅಣ್ಣ, ಹೋಗಲಿ ಬಿಟ್ಬಿಡೋಣ. ಇವತ್ತು ಯಾಕೋ ಏನೋ ಈ ದಿನ ಸರಿ ಇಲ್ಲ ಅಂತ ಕಾಣಿಸ್ತಾ ಇದೆ.
ಸುವರ್ಣ, ಮರು ಮಾತನಾಡದೆ ನಡೆ ಒಳಗೆ. ಸಮಯ ಬಂದಾಗ ನೋಡೋಣ. ಬಟ್ ನೀವೇನೇ ಹೇಳಿದರೂ ನಾನಂತೂ ಈ ಹಣ ಕೊಡಲಾರೆ. ಸುವರ್ಣ, ನಡೆ ಒಳಗೆ.